ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಪ್ರಿಯರೇ, ಈ ದಿನ ನಾವು ಆದಿಕಾಂಡ 15ನೇ ಅಧ್ಯಾಯ 1ರಿಂದ 5ನೇ ವಚನವನ್ನ ಧ್ಯಾನ ಮಾಡೋಣ. ನನಗೇನು ಕೊಟ್ಟರೇನು ಈ ವಿಷಯದ ಕುರಿತು ಈ ಭಾಗದಲ್ಲಿ ನಾವು ಕಲಿಯಕ್ಕೆ ಹೋಗ್ತೇವೆ. ಓದಿಕೊಳ್ಳೋಣ. ಈ ಸಂಗತಿಗಳು ನಡೆದ ಮೇಲೆ ಅಬ್ರಹಾಮನಿಗೆ ದರ್ಶನದಲ್ಲಿ ಯೆಹೋವನ ವಾಕ್ಯ ಉಂಟಾಯಿತು. ಏನಂದ್ರೆ, ಅಬ್ರಹಾಮನೇ, ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ, ನಿನಗೋಸ್ಕರ ಅತ್ಯಧಿಕವಾದ ಬಹುಮಾನವು ಇಟ್ಟದೆ ಎಂಬುದೇ. ಅದಕ್ಕೆ ಅಬ್ರಹಾಮನು, ಕರ್ತನಾದ ಯೆಹೋವನೇ, ನನಗೇನು ಕೊಟ್ಟರೇನು? ನಾನು ಸಂತಾನ ಇಲ್ಲದವನಾಗಿ ಹೋಗುವೆನಾದುದರಿಂದ ನನ್ನ ಆಸ್ತಿಯನ್ನೆಲ್ಲ ದಮಸ್ಕದ ಎಲಿಯೇಜರನ ಪಾಲಾಗುವುದಲ್ಲವೇ ಅಂದನು. ತಿರುಗಿ ಅಬ್ರಹಾಮನು, ನೀನ್ ನನಗೆ ಸಂತಾನ ಕೊಡಲಿಲ್ಲವಾದ್ದರಿಂದ ನನ್ನ ಮನೆಯಲ್ಲಿ ಹುಟ್ಟಿದವನೇ ನನಗೆ ಬಾಧ್ಯಸ್ಥನಾಗಬೇಕಾಯಿತು ಎಂದು ಹೇಳಲು ಯೆಹೋವನು ಅವನ ಸಂಗಡ ಮಾತಾಡಿ, ಇವನು ನಿನಗೆ ಬಾಧ್ಯಸ್ಥನಾಗುವುದಿಲ್ಲ, ನಿನ್ನ ಹೊಟ್ಟೆಯಲ್ಲೇ ಹುಟ್ಟುವನು, ನಿನಗೆ ಬಾಧ್ಯಸ್ಥನಾಗುವನು ಎಂದು ಹೇಳಿ ಅವನನ್ನು ಹೊರಗೆ ಕರೆತಂದು, ಆಕಾಶದ ಕಡೆಗೆ ನೋಡು, ನಕ್ಷತ್ರಗಳನ್ನು ಲೆಕ್ಕಿಸುವುದು ನಿನ್ನಿಂದಾದರೆ ಲೆಕ್ಕಿಸು, ನಿನ್ನ ಸಂತಾನವು ಅಷ್ಟಾಗುವುದು ಅಂದನು. ಅಬ್ರಹಾಮನಿಗೆ ದೇವರೀಗ ಮಾತಾಡ್ತಾರೆ. ಅಂದ್ರೆ ಇದೆಲ್ಲ ಆದ್ಮೇಲೆ, ಈ ಸಂಗತಿಗಳಾದ್ಮೇಲೆ ಏನೇನ್ ಸಂಗತಿಗಳಾಯ್ತು, ನೀವು 12ನೇ ಅಧ್ಯಾಯದಿಂದ 14ನೇ ಅಧ್ಯಾಯ ನೋಡೋದಾದ್ರೆ ಅಬ್ರಹಾಮನಿಗೆ ಅನೇಕ ತರದ ಶೋಧನೆಗಳು, ಪರಿಶೋಧನೆಗಳು, ತಂದೆ ತೀರೋದ್ರು, ಮಾತ್ರವಲ್ಲದೆ ಇಲ್ಲಿ ವಿಭಾಗ ಉಂಟಾಯ್ತು ಕುಟುಂಬದಲ್ಲಿ, ಮಾತ್ರವಲ್ಲದೆ ಯುದ್ಧಗಳಾಯ್ತು. ಇಷ್ಟೆಲ್ಲ ಆದ್ಮೇಲೆ ದೇವರವನೊಂದಿಗೆ ಮಾತಾಡ್ತಾರೆ. ಪ್ರಿಯರೇ, ನೀವು ಸಹ ನಿಮ್ಮ ಜೀವಿತದಲ್ಲೂ ಸಹ, ಅಯ್ಯೋ ನನಗೆ ಇದಾಯ್ತು ಇದಾಯ್ತು ಇದಾಯ್ತು, ಇನ್ನ ನಾನು ದೇವರಿಗೆ ಬೇಕಾದವನ ಬೇಡವಾದವನ ಎಂಬುದಾಗಿ ನೀವು ಅಂತ ಇರ್ಬೇಕಾದ್ರೆ ಒಂದು ಮಾತ್ರ ನೀವು ನೆನ್ಪಿಟ್ಕೊಳ್ಳಿ, ಯಾವಾಗಲೂ ಆಮೇಲೆ ಅನ್ನೋದು ಇದ್ದೇ ಇದೆ. ಕಷ್ಟ ಆದ್ಮೇಲೆ, ಸುಖ ಆದ್ಮೇಲೆ ಅನ್ನೋದು ಇದ್ದೇ ಇದೆ. ಹೀಗಾಗಿ ಭಯ ಪಡಬೇಡಿ. ದೇವರು ಅಬ್ರಹಾಮನನ್ನ ಬಿಡ್ಲಿಲ್ಲ.
ಅವನನ್ನ ಹಿಡ್ಕೊಂಡು, ನಾನು ನಿನ್ನೊಂದಿಗಿದ್ದೀನಿ ಅಬ್ರಹಾಮನೇ, ನಿನಗೆ ಅತ್ಯಧಿಕವಾದ ಬಹುಮಾನ ಇಟ್ಟದೆ, ನಾನು ನಿನಗೆ ಗುರಾಣಿಯಾಗಿದ್ದೀನಿ, ಭಯ ಪಡ್ಬೇಡ ಅಂತ ಹೇಳ್ತಾನೆ. ಆಗ ಅಬ್ರಹಾಮನ ಏನ್ ಹೇಳ್ತಾನೆ, ಸ್ವಾಮಿ ನೀನ್ ನನಗೇನು ಕೊಟ್ರೇನು, ನನ್ನ ಮನೆಯಲ್ಲಿರುವಂಥ ದಾಸಿಯ ಮಗನಿದಾನಲ್ಲ ಇಷ್ಮಾಯೇಲ್, ಅವನು ಬಾಧ್ಯಸ್ಥನಾಗ್ತಾನೆ, ಹೀಗಾಗಿ ನನಗೆ ನೀನು ಅತ್ಯಧಿಕವಾದ ಬಹುಮಾನ ಕೊಟ್ರೇನು ಬಿಟ್ರೇನು. ಇವತ್ತು ನೀವೆಲ್ಲ ಆ ರೀತಿ ಹೇಳ್ತಾ ಇರ್ಬೋದು ದೇವರ ಹತ್ರ, ಸ್ವಾಮಿ ನನಗೇನಿದ್ರೇನು, ನನ್ನ ಸಂತೋಷ ಇಲ್ಲ, ನೆಮ್ಮದಿ ಇಲ್ಲ, ಸಮಾಧಾನ ಇಲ್ಲ, ನನಗೆ ಬಿಡುಗಡೆ ಇಲ್ಲ, ನನಗೆ ಇದಿಲ್ಲ, ಇಂಥವ್ರಿಲ್ಲ ಎಂಬುದಾಗಿ ನೀವು ಹೇಳ್ತಾ ಇರ್ಬೋದು ಪ್ರಿಯರೇ. ಆದ್ರೆ ಇಲ್ಲಿ ದೇವರ ಅಬ್ರಹಾಮನಿಗೆ ಒಂದು ಮಾತು ಹೇಳ್ತಾರೆ. ಅವನಿಗೆ ಇದು ಅಸಾಧ್ಯವಾದ ಕಾರ್ಯ, ಅವನಿಗೆ ನಿನಗೆ ದೊಡ್ಡ ಸಂತತಿ ಕೊಡ್ತೀನಿ ಅಂತ ದೇವರು ಹೇಳ್ತಾರೆ, ಆದ್ರೆ ಅಸಾಧ್ಯ. ಅಬ್ರಹಾಮನಿಗೆ ಅಲ್ಲಿ ಒಂದು ನಂಬಿಕೆ ಪರೀಕ್ಷೆಯನ್ನು ಕೊಡ್ತಾರೆ, ನಂಬಿಕೆಯನ್ನ ಹೆಜ್ಜೆಯನ್ನ ಹಾಕು ಎಂಬುದಾಗಿ ಹೇಳ್ತಾರೆ. ಅದೇನೆಂಬುದಾಗಿ ನಾವು ನೋಡುವಾಗ, ಒಂದಿನ ದೇವರು ಹೊರಗೆ ಅವನನ್ನ ಕರ್ಕೊಂಡ್ಬಂದು, ನೀನು ಆಕಾಶ ನೋಡು, ನಕ್ಷತ್ರಗಳು ಎಷ್ಟಿದೆ ಎಂಬುದಾಗಿ ಎಣಿಸಿ ನನಗೆ ಹೇಳು ಅಂತ ಹೇಳ್ತಾರೆ. ಪ್ರಿಯರೇ, ನಮ್ಮ ಜೀವಮಾನದಲ್ಲಿ ಕೆಲವು ಘಟನೆಗಳು ನಡೆದಿರ್ತದೆ, ಕೆಲವು ಕಾರ್ಯಗಳು ಅಸಾಧ್ಯವಾಗಿರ್ತದೆ. ಕೆಲವು ವೇಳೆ ಕೆಲವರಿಗೆ ಸೇವಕರಿಗೂ ಅಷ್ಟೇನೆ, ಸೇವೆಗಳಿಗೆ ದೇವರು ನಮ್ಮನ್ನು ಕಳಿಸಿದಾಗ ಈ ಚರ್ಚು ಆಗುತ್ತಾ, ಈ ಸಭೆ ಕಟ್ಟಲ್ಪಡ್ತದ, ಇಲ್ಲಿ ಜನ ಬರ್ತಾರ ಎಂಬುದಾಗೆಲ್ಲ ನಮಗೆ ಅನೇಕ ಒಂದು ಪ್ರಶ್ನೆಗಳು ಅಬ್ರಹಾಮನ್ಗಿರುವ ಹಾಗೆ ನಮಗೂ ಉದ್ಭವ ಆಗುತ್ತೆ. ಆದ್ರೆ ದೇವ್ರೇನ್ ಹೇಳ್ತಾರೆ, ನೀನ್ ನಂಬಿಕೆ ಹೆಜ್ಜೆಯನ್ನು ಹಾಕು, ನೀನ್ ಎಣಿಸು, ನೀನ್ ಲೆಕ್ಕಿಸು, ಅಂದ್ರೆ ನೀನ್ ನೋಡು, ನಿನಗೆ ವಾಗ್ದಾನ ಕೊಟ್ಟಿದ್ದೀನಿ, ಆ ವಾಗ್ದಾನ ನಿನಗೆ ನೆರವೇರ್ತದೆ. ವಾಗ್ದಾನವನ್ನ ಗಟ್ಟಿಯಾಗಿ ಇಡಿರಿ ಪ್ರಿಯರೇ. ಅಸಾಧ್ಯವಾದಂಥ ಸನ್ನಿವೇಶಗಳ ಸಂದರ್ಭದಲ್ಲಿ ನೀವು ವಾಗ್ದಾನಗಳನ್ನ ಎತ್ತಿ ಹಿಡಿಯುವಾಗ ಖಂಡಿತವಾಗಿ ನಿಮ್ಮ ಜೀವಿತದಲ್ಲಿ ದೇವರ ಅದ್ಭುತಗಳನ್ನ ನೀವು ಕಣ್ಣಾರೆ ಕಾಣ್ತೀರ. ಇವತ್ತು ಅಬ್ರಹಾಮನ ಹಾಗೆ ನೀವ್ ಹೇಳ್ತಾ ಇದ್ರೆ, ನನ್ಗೇನ್ ಕೊಟ್ರೇನು ದೇವ್ರೆ, ನನ್ಗೇನ್ ಮಾಡಿದ್ರೇನು ದೇವ್ರೆ, ಸ್ವಾಮಿ ನನ್ನ ಸೇವೆ ಕರೆದಿದ್ಯಾ, ನನಗೆ ನೀನ್ ಏನ್ ಕೊಟ್ರೇನು, ಆತ್ಮಗಳಿಲ್ವಲ್ಲ, ಏ ದೇವ್ರೇ ನನಗೆ ಅಭಿಷೇಕ ಇಲ್ವಲ್ಲ, ವರ ಇಲ್ವಲ್ಲ ಎಂಬುದಾಗಿ ನೀವೆಲ್ಲ ಕೇಳ್ತಾ ಇರ್ಬೋದು. ಪ್ರಿಯ ದೇವ್ರ ಮಕ್ಕಳೇ, ಇವತ್ತು ದೇವ್ರು ಹೇಳ್ತಾ ಇದ್ದಾರೆ, ನನ್ನ ವಾಗ್ದಾನವನ್ನು ಹಿಡಿದುಕೋ, ನಂಬಿಕೆ ಹೆಜ್ಜೆ ಮುಂದೆ ಹಾಕು, ನಾನ್ ಕಾರ್ಯ ಮಾಡ್ತೀನಿ. ದೇವರು ಅಬ್ರಹಾಮನ ಒಂದು ನಡೆಯನ್ನ ನೋಡಿದ್ರು, ಅವನ ಆಕಾಶವನ್ನ ನೋಡ್ತಾನೆ, ದೇವ್ರನ್ನ ನೋಡ್ತಾನೆ, ನಕ್ಷತ್ರಗಳನ್ನ ನೋಡ್ತಾನೆ. ಅದೇ ರೀತಿ ಇವತ್ತು ಅಬ್ರಹಾಮನ ಸಂತತಿ ನಾವೆಲ್ಲರೂ ಆಗಿದ್ದೇವೆ. ಆ ರೀತಿಯ ಕರ್ತನು ತನ್ನ ವಾಗ್ದಾನಗಳು ನಿಮ್ಗೆ ಕೊಟ್ಟಿದ್ದಾರೆ, ಅದೆಲ್ಲ ನೆರವೇರಿಸಲಿ. ಆಮೇನ್. ಪ್ರಾರ್ಥಿಸೋಣವಾ? ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆಯಾದ ದೇವರೇ, ಇವತ್ತು ಎಷ್ಟೋ ಜನ ಎಷ್ಟೋ ವಿಷಯಗಳಲ್ಲಿ ಅನುಮಾನ ಉಳ್ಳವರಾಗಿರ್ಬೋದು ಸ್ವಾಮಿ. ಆದ್ರೆ ದೇವರೇ ಸ್ವಾಮಿ, ಅಬ್ರಹಾಮನಿಗೆ ನೋಡು, ಲೆಕ್ಕಿಸು, ಹೊರಗೆ ತಂದು ನೋಡು ಎಂಬುದಾಗಿ ನೀನು ಹೇಳಿದಂತ ಕರ್ತನು ತಂದೆ ಆದರೆ ಈ ಮಕ್ಕಳಿಗೆ ಏನೇನು ವಾಗ್ದಾನ ಕೊಡ್ತಾ ಇದೆಯೋ ಅದನ್ನೆಲ್ಲ ನೆರವೇರಿಸೋದಕ್ಕಾಗಿ ಸ್ತೋತ್ರ, ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.